ನಮಸ್ಕಾರ ಸ್ನೇಹಿತರೆ, 200 ರೂಪಾಯಿ ನೋಟು ಬಳಕೆ ಮಾಡ್ತಾ ಇರೋ ನಮ್ಮ ದೇಶದ ಎಲ್ಲ ಜನತೆಗೆ ಇದೀಗ RBI, Reserve Bank of India big shock ನೀಡಿದೆ. ತನ್ನ ಎಲ್ಲ ಗ್ರಾಹಕರಿಗೆ ವಂಚನೆಗಳಿಂದ ತಪ್ಪಿಸಲು ಬ್ಯಾಂಕುಗಳ ಬ್ಯಾಂಕ್ ಆಗಿರುವ reserve Bank of India ದಿನದಿಂದ ದಿನಕ್ಕೆ ಹೊಸ ರೂಲ್ಸ್, ಹೊಸ ನಿಯಮಗಳನ್ನ ಜಾರಿಗೆ ತರ್ತಾನೆ ಇದೆ. ಈ ಹಿಂದೆ 500 ರೂಪಾಯಿ ನೋಟ್ಗಳ ಬಗ್ಗೆಯೂ ಕೂಡ ಕೆಲವೊಂದಿಷ್ಟು ನಿಯಮಗಳನ್ನ ಜಾರಿಗೆ ತಂದಿತ್ತು. ಇದೀಗ ಮತ್ತೆ 200 ರೂಪಾಯಿ ನೋಟ್ಗಳ ಬಗ್ಗೆ ಹೊಸ ನಿಯಮ ಜಾರಿಗೆ ತಂದಿದೆ. ಬನ್ನಿ, ನೀವು ಕೂಡ 200 ರೂಪಾಯಿ ನೋಟ್ ಬಳಕೆ ಮಾಡ್ತಾ ಇದ್ರೆ ತಪ್ಪದೆ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಮೋದಿ ಸರ್ಕಾರ ಭಾರತದಲ್ಲಿ 2000 ರೂಪಾಯಿ ನೋಟ್ಗಳನ್ನ ರದ್ದು ಮಾಡಿರುವುದು ಗೊತ್ತೇ ಇದೆ. ಇದೀಗ 200 ರೂಪಾಯಿ ನೋಟು ಸಹ ವಾಪಸ್ ಪಡೆಯುವ ಬಗ್ಗೆ ಸುದ್ದಿ ಹಬ್ಬಿದೆ. ಹೌದು, ದೇಶದಲ್ಲಿ ಹಿಂಪಡೆದಂತೆ ಈ 2000 ರೂಪಾಯಿ ನೋಟುಗಳು ಚಲಾವಣೆಯಿಂದ ಹಿಂಪಡೆದಂತೆ 200 ರೂಪಾಯಿ ನೋಟ್ಗಳನ್ನು ಕೂಡ ಸರ್ಕಾರ ರದ್ದು ಮಾಡಲಿದೆಯೇ ಎಂಬ ಪ್ರಶ್ನೆ ಹುಟ್ಟಿದೆ. ಈ ಬಗ್ಗೆ ಭಾರತೀಯ reserve Bank of India ಸ್ಪಷ್ಟನೆ ನೀಡಿದ್ದು. ಹಾಗಿದ್ರೆ ಮೋದಿ ಸರ್ಕಾರ 200 ರೂಪಾಯಿ ನೋಟ್ಗಳನ್ನ ರದ್ದುಗೊಳಿಸ್ತಾ? ಈ ಬಗ್ಗೆ RBI ಹೇಳಿದ್ದಾದ್ರೂ ಏನು? ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಇಲ್ಲಿದೆ ನೋಡಿ. ಭಾರತದಲ್ಲಿ ಅತಿ ಹೆಚ್ಚು ಚಲಾವಣೆಯಾಗುವಂತಹ ನೋಟುಗಳೆಂದ್ರೆ 500 ರೂಪಾಯಿ ಹಾಗೂ 200 ರೂಪಾಯಿ. ಅದರಲ್ಲಿಯೂ ಬಹುತೇಕ ಎಲ್ಲ ಜೇಬಿನಲ್ಲಿ 200 ರೂಪಾಯಿ ನೋಟು ಅಂತೂ ಇದ್ದೇ ಇರುತ್ತೆ. RBI ಇದ್ದಕ್ಕಿದ್ದಂತೆ ದೊಡ್ಡ ಅಪ್ಡೇಟ್ ಅನ್ನ ಮಾಡಿದೆ. ಈ ಬಗ್ಗೆ ಅಧಿಸೂಚನೆಯನ್ನ ನೀಡಿದೆ. ಅದರಲ್ಲಿ ಅವರು ಈ ರೀತಿಯ ಮಾಹಿತಿಯನ್ನ ತಿಳಿಸಿದ್ದಾರೆ. ಅದು ಯಾವುದು ಅಂದ್ರೆ, 2000 ನೋಟ್ಗಳನ್ನ ವಾಪಸ್ ತೆಗೆದುಕೊಂಡ ನಂತರ ದೇಶದಲ್ಲಿ 200 ಮತ್ತು 500 ರೂಪಾಯಿ ನಕಲಿ ನೋಟುಗಳು ನಿರಂತರವಾಗಿ ಹೆಚ್ಚುತ್ತಾನೆ ಇವೆ ಎಂದು RBI ಹೇಳಿದೆ. ವಹಿವಾಟಿನ ಸಮಯದಲ್ಲಿ ಹೆಚ್ಚುವರಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ ಸಾರ್ವಜನಿಕರಿಗೆ ಎಚ್ಚರಿಕೆ ಸಂದೇಶವನ್ನ ನೀಡಿದೆ. ಹಾಗಾದ್ರೆ ಈ 2000 ರೂಪಾಯಿ ನೋಟು ನಿಜ ಹೇಗೆ ಗುರುತಿಸಬೇಕು? ನೋಟಿನ ಎಡಭಾಗದಲ್ಲಿ ದೇವನಾಗರಿ ಲಿಪಿಯಲ್ಲಿ ಬರೆಯಲಾದ 200 ರೂಪಾಯಿ, ಮಧ್ಯದಲ್ಲಿ ಮಹಾತ್ಮ ಗಾಂಧಿಯವರ ಸ್ಪಷ್ಟ ಚಿತ್ರ, ಸೂಕ್ಷ್ಮ ಅಕ್ಷರಗಳಲ್ಲಿ RBI, Bharat, India ಮತ್ತು 200 ರೂಪಾಯಿ ಮತ್ತು ಬಲಭಾಗದಲ್ಲಿ ಅಶೋಕ ಸ್ತಂಭದ ಚಿಹ್ನೆ ಇರಬೇಕು. ನಕಲಿ ನೋಟುಗಳ ಪತ್ತೆ ಹಚ್ಚಿ ಅದನ್ನ ತಡೆಯಲು reserve Bank of India ಸಾರ್ವಜನಿಕರು ಜಾಗರಾಗಿರಬೇಕು ಎಂದು ಒತ್ತಾಯಿಸಿದೆ. ವಹಿವಾಟಿನ ಸಮಯದಲ್ಲಿ ನೋಟ್ಗಳನ್ನು ಸರಿಯಾಗಿ ಪರಿಶೀಲಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಸೂಚನೆ ನೀಡಿದೆ. ಇನ್ನು ಯಾರಾದರೂ ನಕಲಿ ನೋಟ್ ಪಡೆದರೆ ತಕ್ಷಣವೇ ಸ್ಥಳೀಯ ಆಡಳಿತ ಅಥವಾ ಸಂಬಂಧಪಟ್ಟ ಬ್ಯಾಂಕ್ ಅಧಿಕಾರಿಗಳಿಗೆ ತಿಳಿಸಲು ಸೂಚಿಸಲಾಗಿದೆ. ಅದರೊಂದಿಗೆ 200 ರೂಪಾಯಿ ನೋಟ್ಗಳನ್ನು ವಾಪಸ್ ಪಡೆದುಕೊಳ್ಳುವ ಯಾವುದೇ ಉದ್ದೇಶವಿಲ್ಲ ಎಂದು RBI ಮಾಹಿತಿ ತಿಳಿಸಿದೆ. 500 ನೋಟು ಅಸಲಿಯೋ ನಕಲಿಯೋ ಗುರುತಿಸೋದು ಹೇಗೆ? ಹಲವು ಕ್ರಮ ಕೈಗೊಂಡ್ರು ನಕಲಿ ನೋಟ್ಗಳ ಹಾವಳಿ ಪ್ರಕರಣ ನಡೀತಾನೆ ಇದೆ. ಇದೀಗ ಭಾರತೀಯ ರಿಸರ್ವ್ ಬ್ಯಾಂಕ್ 500 ರೂಪಾಯಿ ನೋಟ್ಗಳ ಬಗ್ಗೆ ಎಚ್ಚರಿಕೆಯನ್ನ ನೀಡಿದೆ. 500 ರೂಪಾಯಿ ನೋಟ್ಗಳು ಅಸಲಿಯೋ ನಕಲಿಯೋ ಅನ್ನೋದು ಗುರುತಿಸಲು ಕೆಲವೊಂದು ಮಾರ್ಗಸೂಚಿಗಳು ಇಲ್ಲಿವೆ ನೋಡಿ. ಒರಿಜಿನಲ್ 500 ರೂಪಾಯಿ ನೋಟು 66 ಎಂಎಂ ಇಂಟು 159 ಎಂಎಂ ಅಳತೆಯನ್ನ ಹೊಂದಿರುತ್ತೆ. ನೋಟಿನ ಭದ್ರತಾ ದಾರವನ್ನ ನಾವು ಓರೆಯಾಗಿಸಿದಾಗ ಅದು ಹಸಿರು ಬಣ್ಣದಿಂದ ನೀಲಿ ಬಣ್ಣಕ್ಕೆ ಚೇಂಜ್ ಆಗುತ್ತೆ.
ದೇವನಾಗರಿ ಲಿಪಿಯಲ್ಲಿ 500 ಅಂಕಿಯನ್ನ ಬರೆಯಲಾಗಿದೆ. ವಾಟರ್ ಮಾರ್ಕಿನಲ್ಲಿ ಮಹಾತ್ಮ ಗಾಂಧಿಯವರ ಭಾವಚಿತ್ರ ಮತ್ತು 500 ಸಂಖ್ಯೆ ಇರುತ್ತೆ. ನೋಟಿನ ಮಧ್ಯದಲ್ಲಿ ಮಹಾತ್ಮ ಗಾಂಧಿಯವರ ಭಾವಚಿತ್ರ ಕಾಣುತ್ತೆ. ಅದರಲ್ಲಿ ಭಾರತ ಮತ್ತು RBI ಅನ್ನ ಸೂಕ್ಷ್ಮ ಅಕ್ಷರಗಳಲ್ಲಿ ಮುದ್ರಿಸಲಾಗಿದೆ. ಮುದ್ರಣದ ವರ್ಷ ಎಡಭಾಗದಲ್ಲಿದೆ ಮತ್ತು ಅಶೋಕ ಸ್ತಂಭದ ಲಾಂಛನ ಬಲಭಾಗದಲ್ಲಿದೆ. ನಕಲಿ ನೋಟುಗಳ ಬಗ್ಗೆ ಇರಲಿ ಎಚ್ಚರ. ನಕಲಿ ನೋಟು ಹಾವಳಿಯನ್ನ ತಪ್ಪಿಸಲು ಸಾರ್ವಜನಿಕರಲ್ಲಿ ಹೆಚ್ಚಿನ ಜಾಗೃತಿ ಮೂಡಿಸುವುದು ಬಹುಮುಖ್ಯ. ಈಗಾಗಲೇ ನಕಲಿ ನೋಟ್ಗಳನ್ನು ಗುರುತಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಮಾರ್ಗಸೂಚಿಗಳನ್ನು ಒದಗಿಸ್ತಾ ಇದೆ. ಇದನ್ನ ಅನುಸರಿಸೋದ್ರಿಂದ ಸಾರ್ವಜನಿಕರಿಗೆ ಹೆಚ್ಚಿನ ಸಹಾಯವಾಗುತ್ತೆ ಮತ್ತು ಗ್ರಾಹಕರು ವಂಚನೆಗಳಿಂದ ತಪ್ಪಿಸಿಕೊಳ್ಳಬಹುದು ಎಂದು ಉದ್ದೇಶದಿಂದ RBI ಗ್ರಾಹಕರಿಗೆ ಎಚ್ಚರಿಕೆ ಸಂದೇಶವನ್ನ ನೀಡಿದೆ.